ಜಿಲ್ಲೆಯಲ್ಲಿ ಬಿಳಿಸುಳಿ ರೋಗದಿಂದ ನಾಶವಾಗುತ್ತಿರುವ ಮೆಕ್ಕೆಜೋಳ ನಷ್ಟದ ಅಧ್ಯಯನಕ್ಕೆ ರಾಜ್ಯ ಸರ್ಕಾರ ಅಧಿಕಾರಿಗಳು, ವಿಜ್ಞಾನಿಗಳನ್ನೊಳಗೊಂಡ ನಾಲ್ಕು ತಂಡಗಳನ್ನು ಜಿಲ್ಲೆಗೆ ಕಳುಹಿಸಬೇಕು ಎಂದು ಮಾಜಿ ಸಚಿವ ಎಚ್ ಡಿ ರೇವಣ್ಣ ಆಗ್ರಹಿಸಿದರು. ನಗರದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಹಿಂದೆ ಲಕ್ಷಾಂತರ ಎಕರೆ ಪ್ರದೇಶದಲ್ಲಿ ಆಲೂಗಡ್ಡೆ ಬೆಳೆಯಲಾಗುತ್ತಿತ್ತು. ಇದೇ ಪ್ರಮುಖ ವಾಣಿಜ್ಯ ಬೆಳೆಯಾಗಿತ್ತು. ಈಗ ಅದು ಕೇವಲ ನಾಲ್ಕು ಸಾವಿರ ಹೆಕ್ಟೇರ್ಗೆ ಕುಸಿದಿದೆ. ಇದೀಗ ಮೆಕ್ಕೆಜೋಳಕ್ಕೆ ರೋಗ ಅಂಟಿದ್ದು, ಇದು ಉಲ್ಬಣಿಸಿದ್ರೆ ಹೈನೋದ್ಯಮದಲ್ಲಿ ತೊಡಗಿರುವ ರೈತರು ಹಾಗೂ ಜಾನುವಾರು ತೊಂದರೆಗೆ ಸಿಲುಕಲಿವೆ. ಅದರಿಂದ ಎಷ್ಟು ಪ್ರಮಾಣದ ಹಾನಿಯಾಗಿದೆ, ಕಾರಣವೇನು, ಬಿತ್ತನೆ ಬೀಜದಿಂದ ಸಮಸ್ಯೆ ಆಗಿದೆಯಾ ಎಂಬುದರ ಬಗ್ಗೆ ಅಧ್ಯಯನ ನಡೆಸಿ ವರದಿ ತರಿಸಿಕೊಂಡು ರಾಜ್ಯ ಸರ್ಕಾರವಾಗಲಿ ಕೇಂದ್ರ ಸರ್ಕಾರವಾಗಲಿ ಕೂಡಲೇ ಸೂಕ್ತ ಪರಿಹಾರ ನೀಡಬೇಕು ಎಂದು ಆಗ್ರಹಿಸಿದರು.
ಇನ್ನೂರ ಅರವತ್ತ್ಮೂರು ಪೋಸ್ಟ್ಗೆ ಇರೋದೇ ನೂರ ಮೂವತ್ತು ಜನ. ಹಾರ್ಟಿಕಲ್ಚರಲ್ಲಿ, ಡಿಸ್ಟ್ರಿಕ್ಟ್ ಹಾರ್ಟಿಕಲ್ಚರಲ್ಲಿ ಇನ್ನೂರ ಅರವತ್ತ್ಮೂರು ಪೋಸ್ಟಲ್ಲಿ ಬರೀ ಇರೋದೇ ನೂರ ಮೂವತ್ತು ಜನ, ಅಂದರೆ ಫಿಫ್ಟಿ ಪರ್ಸೆಂಟ್ ಇದೇ ಇಲ್ಲ. ಗೊತ್ತಾಯ್ತಾ ಸರ್? ಜನ ಏನಾಯಿತು, ಈ ಆಲೂಗೆಡ್ಡೆದೊಂದು ಸ್ವಲ್ಪ ಫೇಲ್ಯೂರ್ ಆದ ತಕ್ಷಣ ಮೆಕ್ಕೆಜೋಳ ಹಾಕಕ್ಕೆ ನಿಂತ್ಕೊಂಡ್ರು. ಏನು ಸರ್, ಅದು ಮಾರ್ಕೆಟು ಇಲ್ಲ. ಇವತ್ತು ನಮ್ಮಲ್ಲಿ ಕನಿಷ್ಠ ಒಂದೂವರೆ ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಮೆಕ್ಕೆಜೋಳನ ಬೆಳೀತಾಯಿದ್ರು. ಒಂದರಿಂದ ಒಂಚೂರು ಹೆಚ್ಚು ಕಮ್ಮಿ ಒಂದೂವರೆ ಒಂದು ಕಾಲು ಮೆಕ್ಕೆಜೋಳ. ಈ ಮೆಕ್ಕೆಜೋಳಕ್ಕೆ ಏನಾಗಿದೆ ಅಂದರೆ, ಮೊನ್ನೆ ನಾನು ನಾನು ಮತ್ತು ಸೈನ್ಸಿಸ್ಟ್ ಬಂದಿದ್ದರು ಬೆಂಗಳೂರಿಂದ, ತಮಿಳ್ನಾಡು ಕಿಂಡ್ರಳ್ಳಿ ಅಂತೇಳಿ ವಿಲೇಜ್ಗೆ. ಅಲ್ಲಿ ಅವ್ರ ಹತ್ರ ಅವರು ಮತ್ತು ಇನ್ನೊಬ್ಬರು ಕಂದೆ ಇದ್ರವರು, ಕಂದೆ ಕೃಷಿ ಕೇಂದ್ರದವರು ಮತ್ತು ಕೃಷಿ ಕಾಲೇಜ್ನವ್ರು ಬಂದಿದ್ದರು. ಅವ್ರು ಏನು ಹೇಳಿದರು ಅಂದರೆ, ಇವತ್ತು ಒಂದು
ನಾನು ಆರು ಬಾರಿ ಶಾಸಕನಾಗಿದ್ದೇನೆ. ಜಿಲ್ಲೆಯಲ್ಲಿ ಕಾನೂನು ಸುವ್ಯವಸ್ಥೆ ಬಗ್ಗೆ ಸುಳ್ಳು ಹೇಳುವ ಅಗತ್ಯವಿಲ್ಲ ಎಂದ ರೇವಣ್ಣ, ಸಂಸದರ ತಿರುಗೇಟು ಬಗ್ಗೆ ಅವರು ದೊಡ್ಡವರೇ ಆಗಿದ್ದಾರೆ, ಮಾತನಾಡಲ್ಲ ಎಂದರು. ಬಸವಘಟ್ಟ ಗ್ರಾಮ ಪಂಚಾಯಿತಿ ಸದಸ್ಯ ಗುತ್ತಿಗೆದಾರರ ನಡುವಿನ ಜಗಳವನ್ನ ಬಗೆಹರಿಸುವ ಬದಲು ತ್ರೀ not seven case ದಾಖಲಿಸಿ ರೌಡಿಶೀಟರ್ ಹಾಕಿದ್ದಾರೆ. ಕೊಲೆ ಮಾಡಿರುವ ಎಷ್ಟು ಜನರ ಮೇಲೆ ರೌಡಿಶೀಟರ್ ಹಾಕಿದ್ದಾರೆ ಎಂದು ಮತ್ತೆ ಪ್ರಶ್ನಿಸಿದರು. ದೂರು ನೀಡಲು ಹೋದ್ರೆ ತೆಗೆದುಕೊಳ್ಳುವುದಿಲ್ಲ ಎಂದ್ರೆ ಯಾರ ಬಳಿ ಹೇಳಬೇಕು? ನಾನು ಪೊಲೀಸ್ ಠಾಣೆಗೆ ಕರೆ ಮಾಡಿ ರೌಡಿಶೀಟರ್ ದಾಖಲಿಸಿ ಎಂದು ಹೇಳಿರುವುದನ್ನ ತೋರಿಸಿದ್ರೆ ರಾಜಕೀಯ ಬಿಟ್ಟು ಹೋಗುತ್ತೇನೆ ಎಂದು ಸವಾಲು ಹಾಕಿದರು. ದಿನವೂ ಮೊಬೈಲ್ ಕಳವಾಗುತ್ತಿದ್ದು ನಾಲ್ಕೈದು ಮನೆ ದೋಚಲಾಗುತ್ತಿದೆ. ಇದನ್ನ ಕೇಳಬಾರದ ಜೆಡಿಎಸ್ ಕಾರ್ಯಕರ್ತರು ತಪ್ಪು ಮಾಡಿದ್ದರೆ ಕ್ರಮ ತೆಗೆದುಕೊಳ್ಳಿ, ಅದನ್ನು ಬಿಟ್ಟು ಪಕ್ಷಪಾತ ಮಾಡಬಾರದೆಂದರು.
ಈಗ ತ್ರೀ not seven ಅಲ್ವೇನಪ್ಪ, ನಾನು ಅವ್ರಿಗೆ ಅವರು ದೊಡ್ಡವರಿದ್ದಾರೆ, ಅವ್ರಿಗೆ ಹೇಳಿಕೆ ಕೊಡುವಂಥ ಶಕ್ತಿ ಇಲ್ಲ. ಆದರೂ ಸಾರ್ವಜನಿಕವಾಗಿ ನಾನು ಹೇಳಬೇಕಾಗುತ್ತೆ. ಅವ್ರು ದೊಡ್ಡವರಿದ್ದಾರೆ, ಅವ್ರ ಪಾಪ ಅವ್ರ ಬಗ್ಗೆ ನನ್ನ ಗೌರವ ಇದೆ. ನಾನು ಯಾಕಪ್ಪ ಈಗ ತ್ರೀ ತಡೀರಿ, ತ್ರೀ not seven ಅಂದರೆ ಏನಪ್ಪ?
ತ್ರೀ not seven ಅಂದರೆ ಅಟೆಂಪ್ಟ್ ಟು ಮರ್ಡರ್ ಅಂತ ಏನೋ ಇರುತ್ತೆ, ನನಗೆ ಆ ಸೆಕ್ಷನ್ಗಳು ಗೊತ್ತಿಲ್ಲ. ಒಬ್ಬ ದುದ್ದಾದಲ್ಲೆಯ ಬಸಘಟ್ಟ ಅಂತ ವಿಲೇಜ್ ಒಬ್ಬ ಅಧ್ಯಕ್ಷ ಆಗಿದ್ದನು, ಅಧ್ಯಕ್ಷ ಪ್ರೆಸೆಂಟ್ ಸದಸ್ಯ, ಇಂಥವು ಒಂದಾಯ್ತಾ. ಇನ್ನೊಂದು ಹೊಳೆನರಸೀಪುರ ಗವಿಸೋಮನಹಳ್ಳಿ ಅಂತ ಎಂಟು ದಿನ ಜೈಲಲ್ಲಿ ಅವನೇ ಸುಳ್ಳಾಕಿ. ಯಾತಕ್ಕೆ ಅನ್ನೋದನ್ನ ದಾಖಲೆ ಸಮೇತ ಹೇಳ್ತೀನಿ. ಎಂಟು ದಿನ ಜೈಲಲ್ಲಿರೋದು ಇವನು. ಈ ಹುಡುಗನ್ನ ಒಬ್ಬ ಅಧ್ಯಕ್ಷ, ಅಲ್ಲಿ ಕಂಟ್ರಾಕ್ಟ್ರಿಗೂ ಇವ್ರಿಗೂ ಜಗಳ ಆಯ್ತಂತೆ. ಕಂಟ್ರಾಕ್ಟ್ರ್ ಏನು ಮಾಡಿದರು, ಗಲಾಟೆ ಆದಾಗ ಪೈಪ್ಲೈನ್.